ಶುಕ್ರವಾರ Paris Olympics ಶುರುವಾಗಿದೆ. 206 ದೇಶಗಳ 10,500 ಕ್ರೀಡಾಪಟುಗಳು ಈ ಜಾಗತಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಟ್ಟು 16 ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸೋಕೆ ಭಾರತದ 117 ಕ್ರೀಡಾಪಟುಗಳು Paris ನಲ್ಲಿದ್ದಾರೆ. ಆ ಪೈಕಿ ಅತ್ಯಂತ ಹೆಚ್ಚು ಗಮನ ಸೆಳೆದಿರುವುದು ಭಾರತೀಯ ಈಜುಪಟು ಕನ್ನಡತಿ Dhinidhi Desinghu. ಇದಕ್ಕೆ ಕಾರಣ ಆಕೆಯ ವಯಸ್ಸು. ಭಾರತೀಯ ತಂಡದ ಅತ್ಯಂತ ಕಿರಿಯ ಸದಸ್ಯೆಯಾಗಿ Bengaluru ಇನ ದಿನಿಧಿಯ Olympics ವರೆಗಿನ ಪ್ರಯಾಣ ಬಹಳ ರೋಚಕವಾಗಿದೆ. ನೀರಿನ ಹೆದರಿಕೆಯನ್ನ ಮೆಟ್ಟಿ ನಿಂತು ಜಾಗತಿಕ ಕ್ರೀಡಾಕೂಟದ ಈಜು ಸ್ಪರ್ಧೆಯಲ್ಲಿ ಭಾಗವಹಿಸುವವರೆಗಿನ ಆಕೆಯ ಕತೆ ಸ್ಫೂರ್ತಿದಾಯಕವಾಗಿದೆ. Bengaluru ಇನ ಕೇಂದ್ರೀಯ ವಿದ್ಯಾಲಯದ 9ನೇ ತರಗತಿಯ ವಿದ್ಯಾರ್ಥಿನಿ Dhinidhi. ಆ ಪೈಕಿ ಅತ್ಯಂತ ಹೆಚ್ಚು ಗಮನ ಸೆಳೆದಿರುವುದು ಭಾರತೀಯ ಈಜುಪಟು Dhinidhi Desinghu. ಇದಕ್ಕೆ ಕಾರಣ ಆಕೆಯ ವಯಸ್ಸು. 14 ವರ್ಷದ ಉದಯೋನ್ಮುಖ ಭಾರತೀಯ ಈಜುಪಟು Dhinidhi Desinghu Paris Olympics ನಲ್ಲಿ ಮಹಿಳೆಯರ 200 ಮೀಟರ್ ಫ್ರೀಸ್ಟೈಲ್ ಸ್ಪರ್ಧೆಯಲ್ಲಿ ಭಾರತವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಭಾರತೀಯ ತಂಡದ ಅತ್ಯಂತ ಕಿರಿಯ ಸದಸ್ಯೆಯಾಗಿ ದಿನಿಧಿಯ Olympics ವರೆಗಿನ ಪ್ರಯಾಣ ಬಹಳ ರೋಚಕವಾಗಿದೆ. ನೀರಿನ ಹೆದರಿಕೆಯನ್ನ ಮೆಟ್ಟಿ ನಿಂತು ಜಾಗತಿಕ ಕ್ರೀಡಾಕೂಟದ ಈಜು ಸ್ಪರ್ಧೆಯಲ್ಲಿ ಭಾಗವಹಿಸುವವರೆಗಿನ ಆಕೆಯ ಕತೆ ಸ್ಫೂರ್ತಿದಾಯಕವಾಗಿದೆ. ಇನ್ನು ಪ್ರೌಢಶಾಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ವಯಸ್ಸಿನಲ್ಲಿ Dhinidhi ಅತ್ಯುನ್ನತ ಜಾಗತಿಕ ಕ್ರೀಡಾಕೂಟದಲ್ಲಿ ದೇಶವನ್ನ ಪ್ರತಿನಿಧಿಸ್ತಾ ಇದ್ದಾಳೆ. ಹಾಗಾಗಿ ಅವರು ಈಗಾಗಲೇ ನಮ್ಮೆಲ್ಲರ ಪಾಲಿಗೆ ವಿಶ್ವ ಚಾಂಪಿಯನ್. ನನಗೆ ನೀರು ಇಷ್ಟವಿರಲಿಲ್ಲ, ನಾನು ಈಜನ್ನ ಕಲಿಯೋಕೆ ಬಯಸಿರ್ಲಿಲ್ಲ, ನನ್ನ ಪಾದಗಳನ್ನ ಕೊಳದೊಳಗೆ ಇಳಿಸೋಕೆ ಸಾಧ್ಯವಾಗಿರ್ಲಿಲ್ಲ, ಅದೊಂದು ಹೋರಾಟವಾಗಿತ್ತು ಅಂತ Dhinidhi the Indian express ಪತ್ರಿಕೆಗೆ ತಿಳಿಸಿದ್ದಾರೆ. ಆದ್ರೆ ನೀರಿಗಿಳಿಯುವ ಬಗ್ಗೆ ಅಷ್ಟೊಂದು ಹಿಂಜರಿಕೆ ಇದ್ದ Dhinidhi ಈಗ Olympics ಈಜು ಸ್ಪರ್ಧೆವರೆಗೆ ಬರುವಲ್ಲಿ ದೊಡ್ಡ ಪಾತ್ರ ಆಕೆಯ ಪೋಷಕರದ್ದು. ಪ್ರತಿ ಹೆಜ್ಜೆಯಲ್ಲಿ ಆಕೆಯ ಜೊತೆ ನಿಂತು ಆಕೆಗೆ ಧೈರ್ಯ ತುಂಬಿ ಇಲ್ಲಿಯವರೆಗೆ ತಂದು ತಲುಪಿಸಿದ್ದಾರೆ. Dhinidhi ಆರಂಭದಲ್ಲಿ ತೊಂದರೆಗಳನ್ನ ಎದುರಿಸಿದ್ಲು, ಅಲ್ಲಿಂದ ನಿಧಾನವಾಗಿ ಈಜು ಕಲಿತಾ ಹೋದ್ಲು ಅಂತ ಆಕೆಯ ತಾಯಿ ಜಸಿತಾ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಗೆ ತಿಳಿಸಿದ್ದಾರೆ. ಆದರೆ ಮಂಗಳೂರಿನಲ್ಲಿ ನಡೆದ ರಾಜ್ಯಮಟ್ಟದ ಈಜು ಸ್ಪರ್ಧೆಯಲ್ಲಿ ಪರಿಸ್ಥಿತಿ ಸಂಪೂರ್ಣ ಬದಲಾಯಿತು. ಅಲ್ಲಿ ಅವಳು ಚಿನ್ನದ ಪದಕವನ್ನ ಗೆದ್ದುಕೊಂಡ್ಲು ಮತ್ತು ಸ್ಪರ್ಧೆಗಳ ಮೂಲಕ ಆತಂಕದ ಸಮಸ್ಯೆಗಳನ್ನ ನಿವಾರಿಸಿಕೊಂಡ್ಲು ಅಂತ ಜೆಸಿತಾ ನೆನಪಿಸಿಕೊಂಡಿದ್ದಾರೆ. Dhinidhi ಡೈರಿ ಬರೆಯುವ ಅಭ್ಯಾಸದ ಮೇಲೆ ಬೆಳಕು ಚೆಲ್ಲಿದ ಅವಳ ತಾಯಿ, ಅಲ್ಲಿ ಅವಳು ತನ್ನ ವ್ಯಾಯಾಮದ ಕುರಿತು ಎಲ್ಲವನ್ನೂ ಟಿಪ್ಪಣಿ ಮಾಡ್ತಾ ಇದ್ಲು. ಈಜಿನಲ್ಲಿ ಸಾಧಕರ ವಿವರಗಳು, ಅವರ ಅತ್ಯುತ್ತಮ ಅಭ್ಯಾಸ ವಿಧಾನಗಳು ಮತ್ತು ರಾಷ್ಟ್ರೀಯ ದಾಖಲೆಗಳು ಎಲ್ಲವೂ ಅದರಲ್ಲಿ ದಾಖಲಾಗಿದೆ ಅಂತ ಹೇಳಿದ್ದಾರೆ. ನಾನು ಎಲ್ಲವನ್ನ ಬರಿತೀನಿ, ಆ ಮೂಲಕ ನಾನು ಏನನ್ನ ಗುರಿಯಾಗಿಸಿಕೊಳ್ಳಬೇಕು ಅಂತ ತಿದ್ದಿಕೊಳ್ತೇನೆ. ನಾನು ಆ ಗುರಿಯಿಂದ ಎಷ್ಟು ದೂರದಲ್ಲಿದ್ದೇನೆ ಅಂತ ನನಗೆ ತಿಳಿದಿದೆ ಅಂತ Dhinidhi ಹೇಳಿದ್ದಾರೆ. ಡೈರಿಯನ್ನ ನಿರ್ವಹಿಸೋದರ ಜೊತೆಗೆ ಅವಳು ತನ್ನ ಪ್ರಯಾಣ ಮತ್ತು ಅನುಭವಗಳನ್ನ ಹಂಚಿಕೊಳ್ಳುವ ಬ್ಲಾಗ್ ಅನ್ನು ಕೂಡ ಹೊಂದಿದ್ದಾಳೆ. ಅವಳು ಬಾಲ್ಯದಲ್ಲಿ ಎದುರಿಸಿದ ಸಮಸ್ಯೆಗಳನ್ನ ಮೆಟ್ಟಿ ನಿಂತು ತಾನು ಇತರರಿಗೆ ಸಹಾಯ ಮಾಡಬಹುದು ಅಂತ ಆಶಿಸ್ತಾಳೆ. Dhinidhi Bengaluru ಇನ ಡಾಲ್ಫಿನ್ ಆಕ್ವಾಟಿಕ್ಸ್ನಲ್ಲಿ ದ್ರೋಣಾಚಾರ್ಯ ಪ್ರಶಸ್ತಿ ಪುರಸ್ಕೃತ ನಿಹಾರ್ ಅಮೀನ್ ಅವರಲ್ಲಿ ತರಬೇತಿಯನ್ನ ಪಡಿತಾ ಇದ್ದು, ಮಧುಕುಮಾರ್ ಅವರು ತರಬೇತಿಯನ್ನ ನೀಡ್ತಿದ್ದಾರೆ.
ಯುವ ಆಟಗಾರ್ತಿ ವಿವಿ ಕೋಟದಲ್ಲಿ ಮಹಿಳೆಯರ 200 ಮೀಟರ್ ಫ್ರೀ ಸ್ಟೈಲ್ನಲ್ಲಿ Olympics ಗೆ ಅರ್ಹತೆ ಪಡೆದಿದ್ದಾರೆ. ಭಾರತದ ಈಜು ಪರಿಣಿತ ಶ್ರೀಹರಿ ನಟರಾಜ್ ಕೂಡ ಈ Olympics ನಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ 7 ಚಿನ್ನದ ಪದಕಗಳನ್ನು ಗೆದ್ದ ಅತ್ಯಂತ ಕಿರಿಯ ಮಹಿಳಾ ಈಜುಗಾರ್ತಿ ಅನ್ನೋ ದಾಖಲೆಯನ್ನ Dhinidhi ಹೊಂದಿದ್ದಾಳೆ. ಅಷ್ಟೇ ಅಲ್ಲ, Dhinidhi ಮಹಿಳೆಯರ 200 ಮೀಟರ್ ಫ್ರೀ ಸ್ಟೈಲ್ನಲ್ಲಿ ರಾಷ್ಟ್ರೀಯ ದಾಖಲೆಯನ್ನು ಹೊಂದಿದ್ದಾಳೆ ಮತ್ತು 2022ರ ಹ್ಯಾಂಗ್ಝೌ ಏಷ್ಯನ್ ಗೇಮ್ಸ್ನಲ್ಲೂ ಕೂಡ ಭಾಗಿಯಾಗಿದ್ಲು. ಆಲ್ the best Dhinidhi, Paris ನಲ್ಲಿ ನಿಮ್ಮ ಅತ್ಯುತ್ತಮ ಪ್ರದರ್ಶನವನ್ನ ನೀಡಿ ಬನ್ನಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.